ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಸರಣಿಯಲ್ಲಿ ಬಹಳ ಹಿರಿಯ ಗಾಯಕ, ಭಾರತೀಯ ಚಿತ್ರರಂಗ ಎಂದೆಂದಿಗೂ ಮರೆಯಲಾರದ ಅತ್ಯಪೂರ್ವ ಗಾಯಕ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವ್ರಿಗೆ ಒಂದು ಸರಣಿಯನ್ನು ನಾನು ಆರಂಭಿಸ್ತಾ ಇದ್ದೇನೆ. ಅನೇಕ ವೀಕ್ಷಕರು ಕೇಳಿದ್ರಿ ನೀವು ಬಾಲಸುಬ್ರಹ್ಮಣ್ಯಂ ಬಗ್ಗೆ ಮಾತನಾಡಿ ಅಂತ ಹೇಳಿ. ನಾವು ಒಂದೊಂದು ಹಂತವಾಗಿ ಮಾತಾಡ್ಕೊಂಡು ಬರ್ತಾ ಇರೋದ್ರಿಂದ ಈಗ ನಾನು ಬಾಲಸುಬ್ರಹ್ಮಣ್ಯಮನ್ನು ಶುರು ಮಾಡಿದ್ದೀನಿ. ನನ್ನ ಮೊದಲ ಸಂಚಿಕೆ ನನ್ನ ಮತ್ತು ಬಾಲಸುಬ್ರಹ್ಮಣ್ಯಂ ಸಂಬಂಧದ ಬಗ್ಗೆ ಮಾತಾಡ್ತೀನಿ. ಆಮೇಲೆ ಅವ್ರ ಕೆಲವು ಮುಖ್ಯವಾದ ಹಾಡುಗಳ ಬಗ್ಗೆ ಮಾತಾಡ್ತೀನಿ. ನಾವು ಎಸ್ ಜಾನಕಿ ಅವ್ರ ಸಂಚಿಕೆ ಮಾಡಿದಾಗ ಹೇಳಿದ ಹಾಗೇನೆ, ಅಥವಾ ಹಂಸಲೇಖ ಅವ್ರ ಬಗ್ಗೆ ಮಾಡಿದ ಹಾಗೆ, ನಾವು ಹಾಡುಗಳನ್ನು ಕ್ರೊನಾಲಜಿಕಲ್ಲಾಗಿ ವರ್ಷದ ಆಧಾರದಲ್ಲಿ ಇಟ್ಕೊಳ್ಳಲ್ಲ. ಯಾವ್ಯಾವುದಕ್ಕೆ ಬಹಳ ಕುತೂಹಲಕಾರಿಯಾದ ಘಟನೆ ನಡೆದಿರುತ್ತೋ ಅಥವಾ ಕೆಲವು ಘಟನೆಗೆ ನನಗೆ ಸಂಬಂಧ ಇರುತ್ತೋ, ಕೆಲವು ಹಾಡುಗಳು ನನ್ನೆದುರಿಗೆ ಸೃಷ್ಟಿಯಾಗಿದೆ, ನನ್ನೆದುರಿಗೆ ರೆಕಾರ್ಡ್ ಆಗಿದೆ, ಈ ಥರದ ಅನುಭವಗಳಿಗೆ ನಾನು ಮಹತ್ವ ಕೊಟ್ಟು ನನ್ನ ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸಂಬಂಧ ಶುರುವಾಗಿದ್ದು ಇ ಟಿ ವಿಯ ಎದೆ ತುಂಬಿ ಹಾಡಿದನು ಕಾರ್ಯಕ್ರಮದಲ್ಲಿ. ಇದಕ್ಕೆ ನಂಗೆ ಮೊದಲು ಅದಕ್ಕೆ ಶ್ಯಾಮ್ ಸುಂದರ್ ಕುಲಕರ್ಣಿ ಬರಿತಾಯಿದ್ರು. ಆಮೇಲೆ ಕೆಲವು ಕೊನೆಯ ಕೆಲವು ವರ್ಷ ನನಗೆ ಅದಕ್ಕೆ ಸ್ಕ್ರಿಪ್ಟ್ ಅಂತಲ್ಲ, ಅದು ಒಂದು ಹಾಡಿನ ಹಿಂದಿನ ಸ್ವಾರಸ್ಯದ ಘಟನೆಯನ್ನು ಅವ್ರಿಗೆ ಹೇಳಬೇಕು. ನಮ್ಮ ಅದೃಷ್ಟ ಏನು ಅಂದರೆ, ಈ ಸರಣಿ ಬರುವಾಗ ಆರ್ ಎನ್ ಜಯಗೋಪಾಲ್ ಇದ್ದರು, ದೊಡ್ಡರಂಗೇಗೌಡರು ಇದ್ದರು, ಅಥವಾ ವಿಜಯ ನರಸಿಂಹ ಇದ್ದರು, ಗೀತ ರಚನೆಕಾರರೆಲ್ಲ ಇದ್ದರು. ನಾನು ಹಾಡಿನ ಪಟ್ಟಿ ಬಂದಾಗೆಲ್ಲ ಅವ್ರುಗಳಿಗೆ ಫೋನ್ ಮಾಡಿ ಘಟನೆಗಳನ್ನು ತಗೊಂಡು ಕೊಡ್ತಾಯಿದ್ದೆ. ನಾವು ಅವಾಗ ನಾನು ಅವಾಗ ತುಂಬ ಹೊಸಬ ಈ ಕ್ಷೇತ್ರಕ್ಕೆ. ಒಂದಿನ ಸಡನ್ನಾಗಿ ಇದ್ದಕ್ಕಿದ್ದಾಗೆ ಫೋನ್ ಬಂತು ನನಗೆ. ಅದು ಯಾವುದು ವಿ ಐ ಪಿ ಕಾಲ್, ಅದು ಅದಕ್ಕೊಂದು ಸ್ಪೆಷಲ್ ವಿ ಐ ಪಿ ಕಾಲಿಗೆ ಅವಾಗ ಒಂದು ಸ್ಪೆಷಲ್ ಇದು ಬರುತ್ತೆ. ಯಾರೊಂದು ನೋಡಿದ್ರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಭಾಳ ಗೌರವದಿಂದ ಬಂದ, ಶ್ರೀಧರ್ ಮೂರ್ತಿಗಳೇ ನೀವೇ ಅಲ್ವಾ ನಮಗೆ ಸಿನಿಮಾ ಸ್ವಾರಸ್ಯ ಬರ್ಕೊಡೋದು? ಹೌದು ಸರ್ ಅಂತಂದೆ. ಅಲ್ಲ, ಒಂದು ವಿಷಯ ನಾನು ನಮ್ಮ ಪ್ರೊಡ್ಯೂಸರ್ಗಳಿಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಅದನ್ನ ಎಷ್ಟು ಕಮ್ಯುನಿಕೇಟ್ ಮಾಡಿದಾರೋ ಗೊತ್ತಿಲ್ಲ. ನೀವು ಬರೀ ಸ್ಟ್ಯಾಟಿಸ್ಟಿಕ್ಸ್ ಬರೀತಾರೆ, ಇದು ಇಂಥ ಸ್ಟುಡಿಯೋದಲ್ಲಾಯಿತು, ಇಂಥ ಸಿನಿಮಾ ಆಯಿತು, ಇಂಥ ಸಂದರ್ಭದಲ್ಲಾಯಿತು. ಸ್ವಾಮಿ ಅದೆಲ್ಲ ಗೊತ್ತಿದೆ, ನಾನೇ ಹಾಡು ಹೇಳಿದ್ದೀನಿ, ನಂಗೆ ಗೊತ್ತಿರುತ್ತೆ ಅದೆಲ್ಲ ಕತೆ. ನಂಗೆ ಬೇಕಾಗಿರೋದು ಏನು ಅಂದರೆ ಅದ್ರ ಹಿಂದೆ ಏನೋ ಒಂದು ಸ್ವಾರಸ್ಯ ಇರುತ್ತೆ. ಈಗ ಆರ್ ಎನ್ ಜೆ ಗೋಪಾಲ ಹಾಡು ಯಾಕೆ ಬರೆದ್ರು, ಅದ್ರ ಹಿಂದೆ ಏನೋ ಒಂದು ಸ್ವಾರಸ್ಯ ಇರುತ್ತೆ, ಅದನ್ನು ಹುಡುಕಿ ಅಂತಂದರು. ನಂಗೆ ಗೊತ್ತಿಲ್ಲ, ನಾನು ಭಾಳ ಪೆದ್ದ ಪೆದ್ದಾಗಿ ಸಾರ್ ಅದು ಎಲ್ಲದಕ್ಕೂ ಹಂಗೆ ಸ್ವಾರಸ್ಯ ಎಲ್ಲಿ ಸಾರ್ ಇರುತ್ತೆ? ಇಲ್ಲ, ನೀವು ಸುಳ್ಳು ಬರೀರಿ ಅಂತ ಹೇಳ್ತಿಲ್ಲ, ಸ್ವಾರಸ್ಯ ಇರೋದನ್ನು ಬರೀರಿ, ಹುಡುಕಿ ಅದೆಲ್ಲ ಅಂದರು. ನನಗೆ ಎಸ್ ಪಿ ಒಂದು ಹೊಸ ಮಾದರಿ, ಓ ಇತಿಹಾಸನೇ ಹಿಂಗೆ ಬರೀಬೇಕು ನಾವು, ಭಾಳ ಡ್ರೈಯಾಗಿ ಬರೀಬಾರ್ದು. ಆಮೇಲೆ ಮುಂದೆ ಅವರು ಕೆಲವು ನಾನು ಒಳ್ಳೆಯ ಎಪಿಸೋಡ್ ಬರೆದಾಗ ಫೋನ್ ಮಾಡಿ, ಏ ಇಲ್ಲ ನಿಜವಾದ ಒಳ್ಳೆಯ ಎಪಿಸೋಡ್ಗಳನ್ನು ಬರೆದಿದ್ದೀರಿ. ಎಸ್ ಪಿ ನನ್ನ ಮನಸ್ಸಲ್ಲಿ ನಿಂತ್ಕೊಳ್ಳೋದು ಒಂದು ಬಹಳ ದೊಡ್ಡ ಘಟನೆಗಾಗಿ. ಆರ್ ಎನ್ ಜಯಗೋಪಾಲ್ ಅವರ ಎಪ್ಪತ್ತನೇ ವರ್ಷದ ಕಾರ್ಯಕ್ರಮವನ್ನು ಅವರ ಸ್ನೇಹಿತರು, ಅಭಿಮಾನಿಗಳು ಎಲ್ಲ ಸೇರಿ ನಾವು ಬೆಂಗಳೂರಿನಲ್ಲಿ ಮಾಡಿದ್ವಿ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಎಸ್ ಜಾನಕಿ ಬಂದಿದ್ದರು, ವಾಣಿ ಜಯರಾಮ್ ಬಂದಿದ್ದರು, ಪಿ ಬಿ ಶ್ರೀನಿವಾಸ್ ಬಂದಿದ್ದರು. ನಾವು ಹೀಗೆ ಎಲ್ಲ ಕಲಾವಿದರಿಗೆ ಫೋನ್ ಮಾಡಿ ಕರೆದ್ವಿ. ಆಗ ನಾನು ಎಸ್ ಪಿ ಕೂಡ ಕರೆದೆ, ಸರ್ ಹಿಂಗೆ ಜಯಗೋಪಾಲ್ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ನಾನು ಅಂತ. ಅವರು ಡೇಟ್ ಏನಯ್ಯ ಅಂದರು. ನಾನು ಆ ಡೇಟ್ ಹೇಳಿದ್ರೆ, ಏ ಇಲ್ಲಯ್ಯ, ನಾನು ಯು ಎಸ್ ಅಲ್ಲಿ ಇರ್ತೀನಿ, ನಾನು ಬರೋಕ್ಕಾಗಲ್ಲ ಅಂತಂದ್ರೆ. ಆಮೇಲೆ ನಮ್ಗೆ ಅದು ಇದು ಇವು ಎಲ್ಲ ಘಟಾನುಘಟಿಗಳನ್ನು ಒಂದೇ ಸಲ ಕೂಡ್ಸೋಕ್ಕಾಗಲ್ಲ, ಅದು ಸಹಜವೇ. ಸರಿ, ಅವರೊಂದು ಬಿಟ್ವಿ, ನಾವು ಕಾರ್ಯಕ್ರಮ ಎಲ್ಲ ಮಾಡಿದ್ವಿ. ಅದು ಒಂದು ತಿಂಗಳ ಮೇಲೆ ಒಂದಿನ ಇದ್ದಕ್ಕಿದ್ದಂಗೆ ಎಸ್ ಪಿ ಫೋನ್ ಮಾಡಿದ್ರು. ಓ ಏನಯ್ಯ ಪ್ರೋಗ್ರಾಮ್ ಎಲ್ಲ ಭಾಳ ಭರ್ಜರಿ ಮಾಡಿದಿ ಅಂತೆ, ಜಯಗೋಪಾಲ್ ಬಂದಿದ್ರು ಇವತ್ತು, ಪೇಪರ್ ಕಟಿಂಗ್ಸು ಫೋಟೋಸು ಆಲ್ಬಮ್ ಎಲ್ಲ ತೋರಿಸಿದ್ರು ಅಂದ. ಹೌದು ಸರ್, ಚೆನ್ನಾಗಾಯಿತು, ನೀವು ಇದ್ದಿದ್ರೆ ಚೆನ್ನಾಗಿತ್ತು. ಅವರೊಂದು ಮಾತು ಹೇಳಿದ್ರು, ಅದು ಚೆನ್ನಾಗಿದೆ. ಕಾಲ ಯಾವತ್ತೂ ಮುಗಿಯಲ್ಲಯ್ಯ, ಕಾಲ ಇದ್ದೇ ಇರುತ್ತೆ. ಅದು ಏನು ಸರ್ ಹಂಗಂದರೆ ಅರ್ಥ ಅಂದೆ. ಅಲ್ಲ, ಇನ್ನೊಂದು ಪ್ರೋಗ್ರಾಮ್ ಮಾಡು, ನಾನು ಆಡ್ತೀನಿ ಅದರಲ್ಲಿ. ನಾನು ಸಾರ್ ಮೊನ್ನೆ ಇನ್ನು ಪ್ರೋಗ್ರಾಮ್ ಮಾಡಿದ್ದೆವು, ಮತ್ತೆ ಆರ್ ಎನ್ ಜಯಗೋಪಾಲ್ ಪ್ರೋಗ್ರಾಮ್ ಮಾಡಿದ್ರೆ ಯಾರು ಸರ್ ನೋಡ್ತಾರೆ? ಮತ್ತು ಭಾಳ ಮುಖ್ಯವಾಗಿ ಅದ್ರ ಖರ್ಚು ತೂಗ್ಸೋದಂಗೆ ಸರ್, ಸ್ಪಾನ್ಸರ್ಸ್ ಯಾರು ಕೊಡ್ತಾರೆ ಅಂದೆ. ನೋಯಾ, ನಂಗೆ ಅವೆಲ್ಲ ಗೊತ್ತಿಲ್ಲ, ನಾನು ಹಾಡಬೇಕು, ಆರ್ ಎನ್ ಜಯಗೋಪಾಲ್ ಫಂಕ್ಷನ್ ನೀನು ಮಾಡ್ತೀಯ ಅಷ್ಟೇ ಅಂದರು. ನಾನು ಆಮೇಲೆ ಆ ಕಾರ್ಯಕ್ರಮದ ಸಂಘಟಕರನ್ನೆಲ್ಲ ಚರ್ಚೆ ಮಾಡಿ ಏನು ಮಾಡೋದು ಹಿಂಗೆ ಕೇಳ್ತಾ ಇದ್ದಾರೆ ಸಾರು ಅಂತನ್ನುವಾಗ, ವಿ ಎನ್ ಸುಬ್ರಾಯರು ಅವಾಗ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾಗಿದ್ದರು. ಅವರು ಒಂದು ಕೆಲಸ ಮಾಡೋಣ, ಮೈಸೂರಲ್ಲಿ ಏನಾದರೂ ಈ ಕಾರ್ಯಕ್ರಮ ಮಾಡೋಕ್ಕಾಗತ್ತಾ ಅಂತ ನಾನು ಪ್ರಯತ್ನ ಪಡ್ತೀನಿ, ಯಾಕಂದರೆ ಬೆಂಗಳೂರಲ್ಲಿ ಈ ಕಾರ್ಯಕ್ರಮ ಮಾಡಿದ್ವಿ ಅಂತ. ತನ್ವೀರ್ ಸೇಠು ಮಿನಿಸ್ಟ್ರಾಗಿದ್ದರು. ತನ್ವೀರ್ ಸೇಠ್ ಹತ್ರ ಮಾತಾಡಿದ್ರು, ಅವ್ರು ಆಯಿತು ಅರಮನೆ ಮೈದಾನ ಕೊಡ್ತೀನಿ ಅಂತಂದ್ರಂತೆ. ಸರಿ ಒಪ್ಕೊಂಡು ನಾನು ಎಸ್ ಪಿಗೆ ಹೇಳಿದೆ, ಇಲ್ಲ ಸರ್ ಈಗ ನಿಮ್ಮ ಪ್ರಪೋಸಲ್ ಒಪ್ಪಿಗೆ ಆಗಿದೆ, ನೀವು ಮೈಸೂರಿಗೆ ಬಂದು ಹಾಡ್ತೀರಾದರೆ ಆಯಿತು, ಏ ಗ್ಯಾರಂಟಿ ಹಾಡ್ತೀನಿ ಅಯ್ಯ ಅಂತಂದರು. ಆಮೇಲೆ ನಾವು ಎಸ್ ಪಿಗೆ ಪ ವೇಣುನೇ ಆರ್ಕೆಸ್ಟ್ರಾ ಆಗಬೇಕು, ಕೆಲವು ಪರ್ಟಿಕ್ಯುಲರ್ ಕಂಡೀಷನ್ಸ್ ಇದೆ. ಸರಿ, ವೇಣುನ ಕಾಂಟ್ಯಾಕ್ಟ್ ಮಾಡಿದ್ವಿ, ಅದು ಆರ್ಕೆಸ್ಟ್ರಾ ಅರೇಂಜ್ಮೆಂಟ್ ಎಲ್ಲ ಆಯಿತು. ಮತ್ತು ಭಾಳ ಮುಖ್ಯವಾಗಿ ನಾನು ಏನೇನೋ ಕತೆಗಳನ್ನು ಕೇಳಿದ್ದೆ.
ಎಸ್ ಪಿ ಒಂದೊಂದು ಹಾಡಿಗೂ ಇಷ್ಟಿಷ್ಟು ಹಣ ಅಂತ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಅವರು ಸಿಕ್ಕಾಪಟ್ಟೆ ಆದರೂ ಸ್ಪಾನ್ಸರ್ಶಿಪ್ ಸಿಗಬೇಕಲ್ಲ ನಮಗೆ ಸರ್. ಆಮೇಲೆ ಫೋನ್ ಮಾಡಿ ಕೇಳಿದೆ, ಸರ್ ಎಷ್ಟು ಹಾಡು ಹೇಳ್ತೀರಾ ಸರ್ ನೀವು ಅಂತ. ಅಯ್ಯೋ ನಿನ್ಗೆ ಯಾಕಯ್ಯ, ನಾನು ಮೂವತ್ತಾರು ಹಾಡು ಹೇಳ್ತೀನಿ, ನಲ್ವತ್ತಾರು ಹಾಡೇ ಹೇಳ್ತೀನಿ. <laughs> ಅಲ್ಲ ಸರ್, ತಪ್ಪು ತಿಳ್ಕೊಬೇಡಿ, ನಮ್ಗಿಷ್ಟೇ ಹಣ ಸಂಗ್ರಹ ಆಗಿರೋದು, ನಮಗೆ ಇದನ್ನೇನು ಅಭಿಮಾನಕ್ಕೆ ಮಾಡ್ತಾ ಇರೋದು, ಇದರಲ್ಲಿ ಏನು ಕಮರ್ಷಿಯಲ್ ಎಲಿಮೆಂಟ್ ಇಲ್ಲ, ನೀವು ತುಂಬ ದುಡ್ಡು ಕೇಳಿದ್ರೆ ನಮ್ಗೆ ಕೊಡೋಕ್ಕಾಗಬೇಕಲ್ಲ ಅಂತ. ನಿನಗೇನು ಕೈ ಮುರಿಬೇಕು ಅಂತಿದೆಯಾ, ಕಾಲು ಮುರಿಬೇಕು ಅಂತಿದೆಯಾ ಅಂತ. ಯಾಕೆ ಸರ್ ಅಂದೆ. ದುಡ್ಡು ಏನಾರು ಮಾತಾಡಿದೆ ನಾನು, ದುಡ್ಡಿನ ವಿಷಯ ಮಾತಾಡಿದ್ದೇನೆ ನಾನು, ಏನೂ ಒಂದು ಪೈಸಾ ಕೊಡಬೇಕಾಗಿಲ್ಲ, ನಾನು ಬಂದು ಹಾಡ್ತೀನಿ ಅಷ್ಟೇ ಪ್ರೋಗ್ರಾಮಲ್ಲಿ. ಎಸ್ ಪಿ ಅವ್ರ ಮಾತು ಉಳಿಸ್ಕೊಂಡ್ರು. ಹನ್ನೆರಡು ಹಾಡು ಹಾಡಿದ್ರು ಕಾರ್ಯ ಅವರು. ಎಸ್ ಪಿ ಅವ್ರ ಕಾರ್ಯಕ್ರಮದಲ್ಲಿ ಹನ್ನೆರಡು ಹಾಡು ಹಾಡೋದು ಭಾಳ ದೊಡ್ಡ ವಿಷಯ. ಅವತ್ತು ಹನ್ನೆರಡು ಹಾಡು ಹಾಡಿ ಅದಾದ ಮೇಲೂ ನಾನು ಕೊನೆಗೆ ಅವ್ರಿಗೊಂದು ಅಮೌಂಟ್ ಹೇಳಿದೆ, ಸರ್ ನೀವು ಬಂದಿದ್ದೀರಿ, ಸ್ಪಾನ್ಸರ್ಶಿಪ್ಪು ಸಿಕ್ಕಿ, ನಿಮ್ಮ ಹೆಸ್ರ ಮೇಲೆ ಸ್ಪಾನ್ಸರ್ಶಿಪ್ ಸಿಕ್ಕಿರೋದು ಇದು ಇಷ್ಟು ಅಂದೆ. ನೋಡಯ್ಯ, ನಾನು ಮೊದಲೇ ಹೇಳಿದ್ದೆ ಕೈಯ ಕಾಲ ಮುರಿತೀನಿ ಅಂತ, ಒಂದು ಪೈಸಾ ನಾನು ಇಸ್ಕೊಳ್ಳಲ್ಲ ಅಂತ. ಫ್ಲೈಟ್ ಚಾರ್ಜಿಂದ ಹಿಡಿದು ಅವರ ಟೀಮ್ ಬರುತ್ತೆ, ಅವ್ರ ಜೊತೆಗೆ ಬ್ಲ್ಯಾಕ್ ಕ್ಯಾಟ್ಗಳಿರ್ತಾರೆ, ಆ ಟೀಮ್ನ ಖರ್ಚಿನಿಂದ ಹಿಡಿದು ಹೋಟೆಲ್ ಖರ್ಚಿನಿಂದ ಹಿಡಿದು ಒಂದು ಪೈಸಾ ಅವ್ರು ನಮ್ಮ ಹತ್ರ ಇಸ್ಕೊಳ್ಳಿಲ್ಲ. ಇದು ನಾನು ಆರ್ ಎನ್ ಜಿ ಗೋಪಾಲ್ ಅಭಿಮಾನಕ್ಕೆ ಮಾಡ್ತಾಯಿರೋ ಕಾರ್ಯಕ್ರಮ ಕಣಯ್ಯ ಅಂತಂದರು. ಬಂದರು. ಆ ಕಾರ್ಯಕ್ರಮದಲ್ಲಿ ಎರಡು ನಂಗೆ ಬಹಳ ಮುಖ್ಯವಾಗಿ ನಾನು ಹೇಳಲೇಬೇಕಾದ ಇನ್ಸಿಡೆನ್ಸು, ಒಂದು ಪಿ ಬಿ ಶ್ರೀನಿವಾಸ್ ಕೂಡ ಬಂದಿದ್ದರು ಅವತ್ತು. ಆಮೇಲೆ ಸಹಜವಾಗಿ ಪೊಲೀಸ್ ದಾಖಲೆಗಳ ಪ್ರಕಾರ ಆ ಕಾರ್ಯಕ್ರಮಕ್ಕೆ ಸೇರಿದ ನಲ್ವತ್ತು ಸಾವಿರ ಜನ. ಸೊ ಎಲ್ಲ ಜನ ಬಂದಿದ್ದು ಎಸ್ ಪಿ ಹಾಡು ಕೇಳೋದಕ್ಕೆ. ಸಹಜವಾಗಿ ಎಸ್ ಪಿ ಎಸ್ ಪಿ ಅಂತೆಲ್ಲ ಕೂಗ್ತಾಯಿದ್ರು. ಪಿ ಬಿ ಶ್ರೀನಿವಾಸ್ ಹಾಡೋದಕ್ಕೆ ಬಂದು ಕೂಡ ಗಜ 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 ಎಸ್ ಪಿ ಬರಲಿ ಪಿ ಬಿ ಬೇಡ ಅಂತೆಲ್ಲ ಕೂಗ್ತಾಯಿದ್ರು ಕೆಲವರು ಯಾರು. ಸೊ ಎಸ್ ಪಿ ಸೀದಾ ಬಂದರು ಸ್ಟೇಜ್ಗೆ, ಮೈಕ್ ಪಿ ಬಿ ಶ್ರೀನಿವಾಸ್ ಹತ್ರ ತಗೊಂಡು, ನಾನು ಪಿ ಬಿ ಶ್ರೀನಿವಾಸ್ ಹಾಡನ್ನು ಕೇಳಿಕೊಂಡು ಬೆಳೆದಂತಹ ಗಾಯಕ ನಾನು, ಹಿರಿಯ ಗಾಯಕರಿಗೆ ನಾವು ಗೌರವ ಕೊಡಬೇಕು, ನಿಮಗೆ ಪಿ ಬಿ ಬೇಡ ಅಂದರೆ ಎಸ್ ಪಿ ಕೂಡ ಬೇಡ ಅಂತ ಹೇಳಿ ಈಗಲೇ ನಾನು ವಾಪಸ್ ಹೊರಟೋಗ್ತೀನಿ, ನೀವು ಅವ್ರ ಹಾಡು ಕೇಳಬೇಕು, ಆಮೇಲೆ ನಾನು ಹಾಡೋದಕ್ಕೆ ಸಾಧ್ಯ ಅಂತ. ಕನಿಷ್ಠ ಎಂಟು ಹಾಡಾದ ಮೇಲೆ ಎಲ್ ಆರ್ ಈಶ್ವರಿ ಬಂದಿದ್ದರು ಅವತ್ತು, ಬಿ ಕೆ ಸುಮಿತ್ರಾ ಇದ್ದರು. ಸೊ ಎಲ್ ಆರ್ ಈಶ್ವರಿ ಅವರು ದು ಜೋಕೆ ನಾನು ಬಳ್ಳಿಯ ಮಿಂಚು ಹಾಡಿದ್ರು. ಅದಾದ ಮೇಲೆ ಎಸ್ ಪಿ ಸ್ಟೇಜಿಗೆ ಎಂಟ್ರಿ ಕೊಟ್ಟಿತ್ತು. ಇದು ಎಸ್ ಪಿ ಆಯಿತು. ಇನ್ನೊಂದು ನಮಗೆ ಎಸ್ ಪಿ ಜೊತೆಗೆ ಒಂದು ಡ್ಯೂಯೆಟ್ ಹಾಡಿಸ್ಬೇಕು ಅಂತ ಹೇಳಿ, ಡ್ಯೂಯೆಟ್ ಹಾಡ್ಸೋಕೆ ಸಿಂಗರ್ ನಾವು ಅಷ್ಟು ದೊಡ್ಡ ಸಿಂಗರ್, ಯಾಕಂದ್ರೆ ನಮ್ಗೆ ಒಟ್ಟು ಬಜೆಟ್ ತೂಗಿಸ್ಬೇಕಲ್ಲ. ಕೊನೆಗೆ ನಾನು ಹೇಳಿದೆ ಎಸ್ ಪಿ ಹತ್ರ, ಸರ್ ಒಂದು ಡ್ಯೂಯೆಟ್ ಹಾಡಬೇಕು ಸರ್ ನೀವು, ಸಿಂಗರ್ ಯಾರನ್ನಾರು ಲೋಕಲಲ್ಲಿ ಅರೇಂಜ್ ಮಾಡ್ತೀನಿ. ಅವತ್ತೊಂದು ಅರ್ಧ ಗಂಟೆ ಇದೆ ಇನ್ನು ಕಾರ್ಯಕ್ರಮಕ್ಕೆ, ಲೋಕಲಲ್ಲಿ ಅರೇಂಜ್ ಮಾಡ್ತೀಯಾ ನೋಡು, ನಮ್ಮ ಎದೆ ತುಂಬೆ ಹಾಡಿದಲ್ಲಿ ವಿನ್ನರ್ ಇದ್ದಾಳೆ ಲಕ್ಷ್ಮೀ ನಾಗರಾಜ್ ಅಂತ, ಅವಳನ್ನ ಕರಿ, ಅವಳ ಜೊತೆಗೆ ಆಡ್ತೀನಿ ನಾನು ಅಂದರು. ಅವಳು ಪಾಪ ಲಕ್ಷ್ಮೀ ನಾಗರಾಜ್ ಚಿಕ್ಕ ಹುಡುಗಿ, ಭಾಳ ಖುಷಿಯಾಗಿ ಬಂದಳು. ಆವಾಗ ಅವಳು ನಗುವ ನಯನ ಹಾಡನ್ನು ಎಸ್ ಪಿ ಹಾಡಿದ್ರು. ನಂಗೆ ಅದು ಇಡೀ ಕಾರ್ಯಕ್ರಮ ಇದು ಆದಮೇಲೆ ಅದರ ಇವತ್ತು ಅದರ ಫೋಟೋಸು ವಿಡಿಯೋಸು ಎಲ್ಲ ಇದೆ. ಅದು ಯಾವತ್ತೇ ಯಾವತ್ತೂ ನಾನು ಮರೆಯಲಾರದಂಥ ಕಾರ್ಯಕ್ರಮ ಅದು.
ಇದಾದಮೇಲೆ ಇನ್ನೊಂದು ಎಸ್ ಪಿ ಬಗ್ಗೆ ಬಹಳ ನನಗೆ ನೆನ ಮರೆಯಲಾರದ ಘಟನೆ ಅಂತ ಹೇಳಿದ್ರೆ, ಮನ್ನಾಡೆಯವರು ಖ್ಯಾತ ಗಾಯಕ ಮನ್ನಾಡೆಯವರು ನಿಧನರಾದ ಸಂದರ್ಭದಲ್ಲಿ ನಾನು ಪೇಜ್ ವಿಜಯವಾಣಿಯಲ್ಲಿದ್ದೆ, ನಾನು ಪೇಜ್ ಮಾಡ್ತಾಯಿದ್ದೆ ಮನ್ನಾಡೆಗೆ ಸಂಬಂಧಪಟ್ಟ ಹಾಗೆ. ನಾನು ಎಸ್ ಪಿ ಅವ್ರ ಬಗ್ಗೆ ಒಂದು ಬೈಟ್ ತೊಗೊಳ್ಳೋಣ ಅಂಥೇಳಿ ಫೋನ್ ಮಾಡಿದೆ. ಫೋನ್ ಮಾಡುವಾಗ ಎಸ್ ಪಿ ಹೇಳಿದ್ರು, ಸರ್ ನಂಗೆ ಮನ್ನಾಡೆ ಬಗ್ಗೆ ಒಂದು ಬೈಟ್ ಬೇಕು. ಒಂದು ನಿಮಿಷ ಇರು, ಬೈಟ್ ಎಲ್ಲ ಕೊಟ್ಬಿಟ್ಟಿದ್ದೀನಿ, ಭಾಳ ಜನಕ್ಕೆ ಕೊಟ್ಬಿಟ್ಟಿದ್ದೀನಿ, ನಿಂಗೆ ಬೈಟಲ್ಲ ನಾನು ಒಂದಿಷ್ಟು ಘಟನೆಗಳು ಹೇಳಬೇಕು ಅಂದರು. ಆಯ್ತು ಸರ್, ಎಷ್ಟೊತ್ತಿಗೆ ಫೋನ್ ಮಾಡಲಿ? ನಾನು ನೋಡ, ಈಗ ಹೋಟ್ಲಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಒಂದು ಮೀಟಿಂಗ್ ಇದೆ, ಸೊ ನಾನು ಒಂದು ಸಲ ಹೋಟ್ಲಿಗೆ ಎಂಟ್ರಿ ಆದಮೇಲೆ ಮೀಟಿಂಗ್ ಶುರು ಮಾಡೋಕ್ಕೆ ಮುಂಚೆ ನಾನು ನಿನಗೆ ಫೋನ್ ಮಾಡ್ತೀನಿ, ನೀನು ಬರ್ಕೋ ನಾನು ಹೇಳಿದ್ದನ್ನೆಲ್ಲ ಅಂತಂದರು. ಸರಿ, ಆಮೇಲೆ ನಾನು ಅವರೇ ಫೋನ್ ಮಾಡಿದ್ರು, ಒಂದು ಅರ್ಧ ಗಂಟೆಗೆ ಅವರೇ ಫೋನ್ ಮಾಡಿದ್ರು. ಫೋನ್ ಮಾಡಿ ಮನ್ನಾಡೆಯ ನೆನಪುಗಳು ಮುಕ್ಕಾಲು ಗಂಟೆ ಮಾತಾಡಿದ್ರು, ಬಿಲೀವ್ it or not, ಮುಕ್ಕಾಲು ಗಂಟೆ ಮಾತಾಡಿದ್ರು. ನನಗದು ಆಲ್ಮೋಸ್ಟ್ ನಾನು ಬರ್ಕೊಂಡಿದ್ದೆ ಹತ್ತು ಪೇಜ್ ಇತ್ತು. ನಾನು ಹೇಳಿದೆ, ಸರ್ ಇದು ಬೈಟ್ ಗೀಟ್ ಅಂತ ಹಾಕಲ್ಲ, ಒಂದು ಸಾಪ್ತಾಹಿಕಕ್ಕೊಂದು ಲೇಖನ ಮಾಡ್ತೀನಿ ನಾನು ಇದನ್ನು ಅಂತಂದೆ. ಏನಾರ ಮಾಡ್ಕೊಳ್ಳಿ, ನನಗೆ ಯಾರಿಗಾರ ಹೇಳಬೇಕಾಗಿತ್ತು ಇಷ್ಟನ್ನು ಹೇಳಿದ್ದೀನಿ ನಾನು ಅಂದರು. ಸರಿ ಸರ್, ಅದು ಆ ಹತ್ತು ಪೇಜ್ ನಾವು ಲೇಖನ ಸಾಪ್ತಾಹಿಕ ಕೂಡ ಹಾಕೋಕ್ಕಾಗ್ತಿರ್ಲಿಲ್ಲ. ನಾನು ಅದರ ಮುಖ್ಯವಾದ ಭಾಗಗಳನ್ನು ತೆಗೆದು ಜೋಡಿಸಿ ಕಳಿಸ್ತೀನಿ ಸರ್ ನಿಮಗೆ ಅಂತಂದೆ. ಆಮೇಲೆ ಅವರು ಆಯಿತು ಅಂತಂದರು. ನೀನೇನು ಕಳಿಸ್ಬೇಕಾಗಿಲ್ಲ, ಹಾಕು ಅಂತಂದರು. ವಿಜಯವಾಣಿ ಸಾಪ್ತಾಹಿಕದಲ್ಲಿ ಎಸ್ ಬಿ ಬಾಲಸುಬ್ರಹ್ಮಣ್ಯಂ ಮನ್ನಾಡೆಯವ್ರ ಬಗ್ಗೆ ಬರೆದ ಲೇಖನ ಬಹಳ ವಿಶೇಷವಾಗಿ ಪ್ರಕಟ ಆಯಿತು, ಪತ್ರಿಕೆಗೆ ಒಳ್ಳೆಯ ಹೆಸರು ಬಂತು. ಅದಾದಮೇಲೆ ನಾನು ಅವ್ರಿಗೆ ಹೇಳಿದೆ, ಸರ್ ಎಷ್ಟು ಜನ ಸಿಂಗರ್ಸ್ ಜೊತೆಗೆ ನಿಮ್ಗೆ ಈ ಥರದ ಕಾಂಟ್ಯಾಕ್ಟ್ಸ್ ಇದೆ, ಯೇಸುದಾಸ್ ಬಗ್ಗೆ ಎಷ್ಟು ಕತೆ ಹೇಳ್ತೀರಿ, ಪಿ ಬಿ ಶ್ರೀನಿವಾಸ್ ಬಗ್ಗೆ ಎಷ್ಟು ಕತೆ ಹೇಳ್ತೀರಿ, ಅಥವಾ ಜಾನಕಿ ಬಗ್ಗೆ ಒಂದು ಕತೆ ಹೇಳ್ತೀರಿ, ಸುಶೀಲಾ ಮೇಡಮ್ ಬಗ್ಗೆ ಕತೆ ಹೇಳ್ತೀರಿ, ಅದನ್ನೆಲ್ಲ ನೀವು ಬರ್ಕೊಡಿ ಸರ್ ನಮಗೆ ಅಂತಂದೆ. ಅವರು ಬರಿತೀನಿ, ಒಂದು ಪುಸ್ತಕ ಮಾಡಬೇಕು ಅಂತಿದ್ದೀನಿ ಕನ್ನಡದಲ್ಲಿ ಅಂತಂದರು. ಅದು ಆಗಲಿಲ್ಲ ನನಗೆ. ಬಹಳ ಸಲ ಸೌತ್ ಆಫ್ರಿಕಾಕ್ಕೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದರು. ಸೌತ್ ಆಫ್ರಿಕಾಕ್ಕೆ ಹೋಗೋ ಕ್ರಮ ಹೋದಾಗ ನನಗೆ ಇದಕ್ಕಿದ್ದಂಗೆ ಮೊಬೈಲಲ್ಲೆಲ್ಲ ಫ್ಲ್ಯಾಶ್ ಬರೋಕ್ಕೆ ಶುರುವಾಯಿತು. ಎಸ್ ಪಿ ಬಾಲಸುಬ್ರಹ್ಮಣ್ಯಂಗೆ ತೀವ್ರ ಹೃದಯಾಘಾತ, ಏನೇನೇನೇನೋ ಫ್ಲ್ಯಾಶ್ಗಳು ಬರ್ತಾಯಿತ್ತು. ಅವ್ರನ್ನೆಲ್ಲ ಅಡ್ಮಿಟ್ ಮಾಡಿದ್ದಾರೆ. ನಾನು ಎಸ್ ಪಿ ಸೆಕ್ರೆಟ್ರಿಗೆ ಫಸ್ಟ್ ಫೋನ್ ಮಾಡಿದೆ. ಇಲ್ಲ ಸಾರು ಹುಷಾರಾಗಿದ್ದಾರೆ, ಅದು ಹೆಲ್ತ್ ಸ್ವಲ್ಪ ಒಂದು ಇಶ್ಯೂ ಆಗಿತ್ತು ಅಷ್ಟೇ, ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಹೇಳೋಕ್ಕೆ ಹೇಳಿದ್ದಾರೆ ನನಗೆ ಅಂದರು. ಆಮೇಲೆ ಫೋನ್ ಮಾಡಿದ್ರು ಅವರು ಸೌತ್ ಆಫ್ರಿಕಾದಿಂದ ಹೊರಡುವಾಗ, ಶ್ರೀಧರ್ ಮೂರ್ತಿ ನೀನು ಹೇಳಿದ ನಿಜ, ನಾನು ಎಲ್ಲರ ನೆನಪುಗಳು ಬರ್ಕೋಬೇಕು ನಾನು, ಅದು ಯಾಕೋ ನನಗೆ ಈ ಸೌತ್ ಆಫ್ರಿಕಾದ ಇನ್ಸಿಡೆನ್ಸ್ ಆದಮೇಲೆ ಅನ್ನಿಸ್ತು, ನಾನು ರೆಕಾರ್ಡ್ ಮಾಡಿಬಿಡ್ಬೇಕು ಅಂತ ಹೇಳಿ ಅಂದರು. ಆಮೇಲೆ ಒಂದು ಎರಡು ಮೂರು ಸಿಟ್ಟಿಂಗ್ ಕೂತ್ಕೊಂಡು ನನಗೆ ಯೇಸುದಾಸ್ ಬಗ್ಗೆ, ಪಿ ಬಿ ಶ್ರೀನಿವಾಸ್ ಬಗ್ಗೆ ಮಾತನಾಡಿದ್ರು ಅವರು. ಅದು ನಾನು ರೆಕಾರ್ಡ್ ಮಾಡಿಕೊಂಡೆ. ಅದಾದಮೇಲೆ ನನಗೆ ಎಸ್ ಪಿ ಬೇರೆ ಬೇರೆ ಕಾರಣಕ್ಕೆ ಸಿಕ್ಕಲಿಲ್ಲ. ನಡುವೆ ಕರೋನಾ ಬಂತು. ಕರೋನಾ ಕಾಲದಲ್ಲಿ ಅವರ ಆರೋಗ್ಯ ಅದು ಎಲ್ಲ ಆಯಿತು. ಕರೋನಾ ಸಂದರ್ಭದಲ್ಲಿ ಒಂದು ಸಲ ನನಗೆ ಅವ್ರು ಫೋನ್ ಮಾಡಿದರು, ಒಂದಿಷ್ಟು ನೋಟ್ಸ್ ಮಾಡಿಟ್ಟಿದ್ದೇನೆ, ಈ ಕರೋನಾ ಗಿರೋನಾ ಎಲ್ಲ ಕಳೆದು ಬಿಡಲಿ, ಒಂದು ಪುಸ್ತಕ ಮಾಡೋಣ ನಾವು ಅಂಥೇಳಿ. ಬರಲೇ ಇಲ್ಲ ಆ ಸಂದರ್ಭ. ಪಿ ಬಿ ಶ್ರೀನಿವಾಸ್ಗೆ ಅವ್ರ ಮೇಲೆ ಬಹಳ ಗೌರವ.
ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ. ರಾಜ ನನ್ನ ರಾಜ ಸಿನಿಮಾದಲ್ಲಿ ಒಂದು ಹಾಡಿದೆ. ಆ ಹಾಡನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಶುರು ಮಾಡ್ತಾರೆ, ನೂರು ಕಣ್ಣು ಸಾಲದು. ಅದರಲ್ಲಿ ಮಧ್ಯದಿಂದ ಜನುಮ ಜನುಮದಲ್ಲೂ ನೀನು ಅನ್ನವಳೇನೆ ಹಾಡಲ್ಲಿ ಪಿ ಬಿ ಶ್ರೀನಿವಾಸು ಬರ್ತಾರೆ. ಜಿ ಕೆ ವೆಂಕಟೇಶ್ ನನಗೆ ಯಾವಾಗಲೂ ಹೇಳೋರು ಈ ಇನ್ಸಿಡೆನ್ಸ್ ಹೇಳುವಾಗ, ಎಸ್ ಪಿ ಅವರ ಶ್ರುತಿಗಿಂತ ಕೆಳಗಡೆ ಹಾಡ್ತಾಯಿದ್ರು. ರೆಕಾರ್ಡಿಂಗ್ ಎಲ್ಲ ಆದ್ಮಾಗ ಜಿ ಕೆ ವೆಂಕಟೇಶ್ ಕೇಳಿದ್ರು, ಸರ್ ಕೆಳಗಡೆ ಹಾಡ್ತಾಯಿದ್ರೆ ಯಾಕೆ ನೀವು ಅಂಥೇಳಿ. ಅದಕ್ಕೆ ಎಸ್ ಪಿ ಹೇಳಿದ್ರು, ಪಿ ಬಿ ಶ್ರೀನಿವಾಸ್ ಮೊದಲು ಮಧ್ಯದಿಂದ ಕಂಟಿನ್ಯೂ ಮಾಡ್ತಾರೆ, ಮ್ಯಾಚ್ ಆಗಬೇಕು ನಮ್ಮ ವಾಯ್ಸು, ಅದಕ್ಕೋಸ್ಕರ ನಾನು ಕೆಳಗಡೆ ಹಾಡ್ತಾ ಇದ್ದೀನಿ ಅಂತ. ಎಸ್ ಪಿ ಅವರು ಒರಿಜಿನಲ್ ವಾಯ್ಸಲ್ಲಿ ಹಾಡ್ಬೋದಾಗಿತ್ತು, ಆದರೆ ಪಿ ಬಿ ವಾಯ್ಸ್ಗೆ ಮ್ಯಾಚ್ ಆಗಬೇಕು ಅಂತ ಅವರು ಟ್ರೈ ಮಾಡಿದ್ರು. ಈ ಚೌಡಯ್ಯ ಹಾಲ್ನಲ್ಲಿ ಜಿ ವಿ ಅತ್ರಿಯವರೊಂದು ಕಾರ್ಯಕ್ರಮ ಮಾಡೋದು, ಹಳೆ ಚಿತ್ರಗೀತೆಗಳು. ಅದರಲ್ಲಿ ನಾನು ಈ ಹಾಡನ್ನು ಸೇರಿಸಿದೆ. ಈ ಕಾರಣಕ್ಕೆ ಇದನ್ನು ಎಸ್ ಪಿ ಕತೆ ಹೇಳಿದ್ರಲ್ಲ ಅನ್ನೋ ಕಾರಣಕ್ಕೆ ಸೇರಿಸಿದೆ. ಬಹಳ ಹಿಂದೆ, ತೊಂಬತ್ತೆರಡು ಇರಬೇಕಿದು. ಅವತ್ತು ಪಿ ಬಿ ಶ್ರೀನಿವಾಸ್ಗೆ ಬಹಳ ಜ್ವರ. ಅವರು ಅತ್ರಿ ನೀನೇ ಹಾಡ್ಬಿಡಯ್ಯ, ನಾನು ಹಾಡೋಕ್ಕಾಗಲ್ಲ ಅಂದರು. Atri junior P B Srinivas ಅಂತಲೇ ಕರೆಸ್ಕೊಂಡಂಥವ್ರು. ಕಾರ್ಯಕ್ರಮ ಕೇಳ್ತಾ ಪಿ ಬಿ ಶ್ರೀನಿವಾಸ್ ಹಿಂದೆ ಕೂತಿದ್ರು. ಎಸ್ ಪಿ ಹಾಡಿದ್ರು. ಹಾಡಿ ಇನ್ನೇನು ಆ ಜನ್ಮ ಜನ್ಮದಲ್ಲೂ ನೀನು ಅನ್ನವಳೇನೆ, ಪಿ ಬಿ ಶ್ರೀನಿವಾಸ್ ಸಡನ್ ಬಂದ್ಬಿಟ್ರು ಸ್ಟೇಜ್ಗೆ. ಬಹುಶಃ ಒರಿಜಿನಲ್ಗಿಂತಲೂ ಅವತ್ತು ಚೌಡಯ್ಯದಲ್ಲಿ ಇದ್ದವರಿಗೆಲ್ಲ ಗೊತ್ತು ಪಿ ಬಿ ಶ್ರೀನಿವಾಸ್ ಅದ್ಭುತವಾಗಿ ಹಾಡಿದ್ರು. ಎಸ್ ಪಿ ಯಾವಾಗಲೂ ಹೇಳೋರು, ಅದು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಅಯ್ಯ, ಅದು ಅದು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡನ್ನು ಉಳಿಸ್ಕೊಳಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ ಅಂತ ಹೇಳೋರು. ಧರ್ಮಸೆರೆ ಸಿನಿಮಾದಲ್ಲಿ ಪಿ ಬಿ ಶ್ರೀನಿವಾಸ್ ಹತ್ರ ಒಂದು ಹಾಡು ಹೇಳಿಸೋದಕ್ಕೆ ಪುಟ್ಟಣ್ಣ ಕಣಗಲ್ ಕರೆಸಿದ್ರು. ಪುಟ್ಟಣ್ಣ ಕಣಗಲ್ ಅನೇಕ ಸಿನಿಮಾಗಳಲ್ಲಿ ಪಿ ಬಿ ಶ್ರೀನಿವಾಸ್ ಹಾಡಿದರೆ. ಕಂದ ಓ ನನ್ನ ಕಂದ ಹಾಡನ್ನು ಹಾಡಬೇಕು, ಆಗಲೇ ಇಲ್ಲ ಪಿ ಬಿ ಶ್ರೀನಿವಾಸ್ಗೆ. ಆ ತಾರಕಕ್ಕೆ ತೊಗೊಂಡೋಗೋಕ್ಕೆ ಆಗಲಿಲ್ಲ ಅವ್ರ ವಾಯ್ಸನ್ನು. ಸರಿ, ಅನಿವಾರ್ಯವಾಗಿ ಎಸ್ ಪಿಗೆ ಹೇಳಿದ್ರು. ಎಸ್ ಪಿ ಬಂದವರು ಪಿ ಬಿ ಶ್ರೀನಿವಾಸ್ಗೆ ನೀವು ಯಾವ ಸಂಭಾವನೆ ಮಾತಾಡಿದರೂ ಅದೇ ಸಂಭಾವನೆ ಕೊಡಿಸಿ ಅವ್ರ ಹತ್ರ ಶ್ಲೋಕ ಹಾಡಿಸಿ ಆರಂಭದ್ದು, ಆ ಕಂಡೀಷನ್ ಇದ್ದರೆ ಮಾತ್ರ ನಾನು ಈ ಹಾಡನ್ನು ಹೇಳ್ತೀನಿ ಅಂತ ಹೇಳಿ, ಅಂದರೆ ಇನ್ನೊಬ್ಬ ಕಲಾವಿದರಿಗೆ ಗೌರವವನ್ನು ಕೊಡಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ನ್ಯೂಯಾರ್ಕಲ್ಲಿ ಒಂದು ಕಾರ್ಯಕ್ರಮ, ಯೇಸುದಾಸ್ ಮತ್ತು ಎಸ್ ಪಿ ಇಬ್ಬರು ಹೋಗಿದ್ದಾರೆ. ಎಸ್ ಪಿ ಎದುರುಗಡೆ ರೂಮಲ್ಲಿ ಯೇಸುದಾಸ್ ಇದ್ದರು. ಎಸ್ ಪಿ ರೂಮ್ಗೆ ಊಟ ಬಂತು. ಒಂದು ಅರ್ಧ ಗಂಟೆ ಎಸ್ ಪಿ ನೋಡಿದರೆ ಯೇಸುದಾಸ್ ರೂಮಿಗೆ ಊಟ ಬಂದಿಲ್ಲ. ಇವ್ರು ಏನು ಮಾಡಿದ್ರು, ಇನ್ನೊಂದು ಪ್ಲೇಟ್ ತೊಗೊಂಡು ಒಂದಿಷ್ಟು ಅನ್ನ ಸಾರು ಹಪ್ಪಳ ಪಲ್ಯ ಎಲ್ಲ ಹಾಕ್ಕೊಂಬಿಟ್ಟು ಯೇಸು ಯೇಸುದಾಸ್ ರೂಮ್ನ ಬೆಲ್ ಮಾಡಿಬಿಟ್ಟು ರೂಮ್ ಸರ್ವಿಂಗ್ ಅಂತ ಹೇಳಿದ್ದಾರೆ. ಯೇಸುದಾಸ್ ಅವ್ರು ಬಾಗಿಲು ತೆಗೆದ್ರೆ ಎಸ್ ಪಿ, ಏನಯ್ಯ ನೀನು ಬಂದು ನಿಂತಿದೀಯಾ ಅಂತಂದ್ರೆಲ್ಲ, ನಾನು ನೋಡ್ತಾ ಇದ್ದೆ ನಿಮ್ಮ ರೂಮಿಗೆ ಊಟ ಬಂದಿಲ್ಲ, ಅದಕ್ಕೆ ನಾನು ನನ್ನ ಊಟದಲ್ಲೇ ಅರ್ಧ ತಂದಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ಯೇಸುದಾಸು ಭಾಳ ಹಸಿವಾಗಿತ್ತೆ, ನಾನು ಆರ್ಡ್ರ್ ಮಾಡಿದ್ದೆ, ಮರ್ತ್ಬಿಟ್ಟಿರ್ಬೇಕು ಅವರು ಅಂಥೇಳಿ ಅದನ್ನು ತಿಂದ್ಬಿಟ್ಟು, ನೋಡಯ್ಯ ಪ್ರತಿ ಅಕ್ಕಿ ಕಾಳ ಮೇಲೂ ಬರೆದಿರ್ತಾನೆ ಯಾರ ಕಡೆಯಿಂದ ಬರಬೇಕು ಅಂತ, ಇವತ್ತು ನಿನ್ನ ಕಡೆಯಿಂದ ಬರಬೇಕು ಅಂತ ಹೇಳಿದ್ದಾರೆ. ನನಗೆ ಈ ಇನ್ಸೂರೆನ್ಸ್ ಎಸ್ ಪಿ ಯಾವಾಗ ಹೇಳಿದ್ರು ಅಂದರೆ, ಒಂದು ಸಲ ರೆಕಾರ್ಡಿಂಗ್ ಆಗ್ತಾಯಿತ್ತು ಚಾಮುಂಡೇಶ್ವರಿಯಲ್ಲಿ, ಯೇಸುದಾಸ್ ಮೇಲ್ಗಡೆ ಫ್ಲೋರಲ್ಲಿದ್ದಾರೆ ಅಂತೇಳಿ ಹೇಳಿದರೆ ಎಸ್ ಪಿ ಫೋನ್ ತೊಗೊಂಡ್ರು. ಫೋನ್ ತೊಗೊಂಬಿಟ್ಮೇಲೆ, ಸರ್ ನಾನು ಸರ್ವರು ಎಷ್ಟೊತ್ತಿಗೆ ಸಿಕ್ಕಲಿ ನಿಮಗೆ ಅಂತ ಕೇಳಿದ್ರು. ಆಮೇಲೆ ಅವ್ರು ಏನೋ ಹೇಳಿದ್ರು. ನಾನು ಎಸ್ ಪಿ ಸರ್ ಹತ್ರ ಕೇಳಿದೆ, ಸರ್ ಅದು ಏನು ಸರ್ ಸರ್ವರ್ ಅಂತ ಹೇಳ್ತಾ ಇದ್ರಿ ನೀವು ಅಂತ ಹೇಳ್ಬಿಟ್ಟು, ಅದ್ರ ಹಿಂದೆ ಕತೆ ಇದೆ ಅಂತ ಈ ನ್ಯೂಯಾರ್ಕ್ ಕಥೆಯನ್ನು ಹೇಳಿದರು ಅವರು. ಅನೇಕ ಜನರ ವಿರೋಧಗಳ ನಡುವೆ ಕೂಡ ಯೇಸುದಾಸ್ ಅವರ ಕಾಲು ತೊಳೆದು ಪಾದ ಪೂಜೆಯನ್ನೇ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮಾಡಿ ಗೌರವ ಗುರು ಸನ್ಮಾನವನ್ನು ಮಾಡಿದರು. ಇನ್ನೊಂದು, ಜಾನಕಿ ಮತ್ತು ಎಸ್ ಪಿ ಹೆಚ್ಚು ಕಮ್ಮಿ ಒಟ್ಟೊಟ್ಟಿಗೆ ಹಾಡೋಕ್ಕೆ ಶುರು ಮಾಡಿದಂಥವ್ರು. ಬಹಳ ಜಾನಕಿ ಅವರ ರೇಗಿಸ್ಕೊಂಡೇ ಎಸ್ ಪಿ ಯಾವಾಗಲೂ ಹಾಡ್ಕೊಂಡು ಬಂದವರು. ಬಹಳ ತುಂಟ ಅವನು ಅಂತ ಹೇಳೋರು. ಪಿ ಸುಶೀಲ ಮೇಡಮ್ ಯಾವಾಗಲೂ ಹಂಗೆ ಹೇಳೋರು, ಅವ್ನು ಭಾಳ ತುಂಟ ಅವನು, ಸೆಟ್ಟಲ್ಲಿ ಹಾಡು ಹೇಳ್ಬೇಕಾದ್ರೆ ಏನು ಅಂತ ಗೊತ್ತಿಲ್ಲ, ತರಲೆ ಮಾಡ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು. ಈ ಎಸ್ ಜಾನಕಿಗೆ ಒಂದು ಅಭ್ಯಾಸ ಇದೆ, ಅವ್ರಿಗೆ ಹತ್ತಿರ ಇರೋರಿಗೆ ಗೊತ್ತಿರುತ್ತೆ. ಅವ್ರೊಂದು ಸಣ್ಣ ಕರ್ಚೀಪ್ ಇಟ್ಕೊಂಡಿರ್ತಾರೆ. ಹಾಡುವಾಗ ಕರ್ಚೀಪನ್ನು ಅವರು ರೌಂಡ್ ಮಾಡ್ತಾ ಇರ್ತಾರೆ. ಅದು ಅವ್ರಿಗೆ ಇನ್ಸ್ಪಿರೇಷನ್. ಅದು ಕೆಲವ್ರಿಗೆ ಕೆಲವ್ರ ಅಭ್ಯಾಸ ಇರುತ್ತಲ್ಲ. ಈ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಏನು ಮಾಡಿಬಿಡೋರು ಅಂದರೆ, ಹೆಂಗಾರ ಮಾಡಿ ಆ ಕರ್ಚೀಪನ್ನ ಎಗರಿಸ್ಬಿಡೋರು. ಎಸ್ ಜಾನಕಿ ಅವ್ರಿಗೆ ಯಾವಾಗಲೂ ಕಂಪ್ಲೇಂಟು, ಅವನು ನನ್ನ ಕರ್ಚೀಪನ್ನ ಬೇಕು ಅಂತ ಹಾಡು ಹಾಳು ಮಾಡೋದಕ್ಕೆ ಹಂಗೆ ಮಾಡ್ತಾನೆ ಅವನು ಅಂತೇಳಿ ತುಂಟತನನ ಎಸ್ ಪಿ ತುಂಬ ಮಾಡೋರು. ಎಸ್ ಪಿಯ ಈ ತುಂಟತನದ ಕಥೆಗಳು ತುಂಬ ಇದೆ. ನಾನು ಮುಂಬರುವ ಸಂಚಿಕೆಗಳಲ್ಲಿ ನಿಮ್ಮ ಜೊತೆಗೆ ಅದನ್ನು ಹಂಚ್ಕೊಳ್ತೀನಿ.